ನಾವು ಕೇಸರಿ ಅಂತನಾರು ಮಾಡಲಿ, ಎಡ ಬಲ ಯಾವುದೇ ನಿರ್ಧಾರವನ್ನು ತಗೊಳ್ಳಿ, ನಾವು ಕರೆಕ್ಟಾಗಿ ಸ್ಟ್ಯಾಂಡ್ ಆದರೆ ನಮ್ಮನ್ನು ಎದುರಿಸುವಂಥವ್ರು, ಮೂಲೆ ಗುಂಪು ಮಾಡುವಂಥವ್ರು ಅಥವಾ ನಮ್ಮನ್ನು ತುಳಿಯುವಂಥವ್ರು ಯಾರಿಗೂ ನಾವು ಎದುರುವಂಥ ಅವಶ್ಯಕತೆ ಇಲ್ಲ. ಇವತ್ತು ಬೋಫೋರ್ಸ್ ಹಗರಣ ಬಯಲಿಗೆ ಬಂದಿದ್ದು ತನಿಖಾ ಪತ್ರಿಕೋದ್ಯಮದಿಂದ. ಕರ್ನಾಟಕದಲ್ಲಿ ಅಕ್ರಮ ಗಣಿಗಾರಿಕೆ ಬಯಲಿಗೆ ಬಂದಿದ್ದು ತನಿಖಾ ಪತ್ರಿಕೋದ್ಯಮದ ಫಲವಾಗಿ. ನಿಮ್ಗೆಲ್ರಿಗೂ ಗೊತ್ತಿರಬೇಕು, ಮಂಡ್ಯದಲ್ಲಿ ಅಂಗರಳ್ಳಿ ಜೀತ ಪ್ರಕರಣ ಬಯಲಿಗೆ ಬಂದಿದ್ದು ಪತ್ರಿಕೋದ್ಯಮದ ಒಂದು ಪಾತ್ರ ಇತ್ತು ಅದರಲ್ಲಿ. ಇವತ್ತು ಸತ್ಯದ ಅನ್ವೇಷಣೆಗೆ ತಕ್ಕ ಜನ ಸಿಗ್ತಾ ಇಲ್ಲ, ತನಿಖಾ ಪತ್ರಿಕೋದ್ಯಮಕ್ಕೆ ಪತ್ರಕರ್ತರು ಸಿಗ್ತಿಲ್ಲ ಅನ್ನೋದೊಂದು ಅಳಕಿದೆ. ಈಗ ಸೋಷಿಯಲ್ ಮೀಡಿಯಾಗಿಂತ ಇನ್ನೊಂದು ಭೀಕರ ಅನಾಹುತಗಳನ್ನ ಕ್ರಿಯೇಟ್ ಮಾಡ್ತಿರುವಂಥದ್ದು AI. ಪೈಪೋಟಿಗಳು ಸಹಜವಾಗಿರ್ತವೆ ಸರ್ಕ್ಯುಲೇಷನ್ ವಿಷಯದಲ್ಲಿ, ಆದರೆ ರಾಷ್ಟ್ರೀಯತೆ ವಿಷಯ ಬಂದಾಗ ಎಲ್ಲ ಪತ್ರಿಕೆಗಳು ಒಂದಾಗಿ ಕೆಲಸ ಮಾಡಿದರೆ ನಮ್ಮನ್ನು ನಾವು ಕಾಪಾಡ್ಕೋಬೋದು.
ಪರ್ಸ್ಯೂಟ್ ಆಫ್ ಟ್ರುತ್ ಅಂತ ಬಂದಾಗ ಇದೊಂದು ಬಹಳ ಕಠಿಣವಾದ ಹಾದಿ, ಸುಲಭ ಅಲ್ಲ ಅದು. ಸತ್ಯ ಹೇಳೋದು, ಆಬ್ಜೆಕ್ಟಿವ್ ಆಗಿರೋದು ಬಹಳ ಸುಲಭ. ಬಹುಶಃ ಅದು ನಮಗೆ ಪೋಸ್ಟ್ ಇಂಡಿಪೆಂಡೆನ್ಸ್ ಚನ್ನೇಗೌಡರು ಹೇಳ್ದಂಗೆ ಆ ಡಿವೈಡ್ ಇದೆ ಅಂತ ಆಯ್ತು, ಅವರೇ ಒಪ್ಕೊಂಡ್ರು ಡಿವೈಡ್ ಇದೆ ಅಂತ. ರೈಟ್ ಇದೆ, ಲೆಫ್ಟ್ ಇದೆ, ಮತ್ತೊಂದಿದೆ. Why can't we stand above it? ನಮ್ಗೆ ಆ ಸ್ವಾತಂತ್ರ್ಯ ಇಲ್ವಾ, ಅಥವಾ ಧೈರ್ಯ ಇಲ್ವಾ, ಅಥವಾ ನಾವು ಒಂದು ಇಲ್ಲ ಹಿಂಗಾಗಿದೆ ಇಲ್ಲಿ ಅಂತ ಹೇಳಿದ್ರೆ ನಮ್ಮನ್ನ ಕೇಸರಿ, ಸ್ಯಾಫ್ರನ್, ನೀವು ಚಡ್ಡಿ, what ever, RSS ಅಂತೆಲ್ಲ ಬ್ರ್ಯಾಂಡ್ ಮಾಡಿಬಿಡ್ತಾರೆ ಅಂತ ನಾವು ಹೆದರ್ಕೋತೀವ? ಮತ್ತು ಬ್ರ್ಯಾಂಡ್ ಮಾಡಿದ್ರು ಯಾರು ಎಷ್ಟು ಜನ ಬ್ರ್ಯಾಂಡ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ನಾವು are we living in a majority society? Majority ಸೊಸೈಟಿನಲ್ಲಿದ್ದು majority ಪರವಾಗಿ ಧ್ವನಿ ಎತ್ತೋದಕ್ಕೆ, ಮೆಜಾರಿಟಿ ಸಮಸ್ಯೆಗಳನ್ನ ಹೇಳೋದಕ್ಕೆ, ಸತ್ಯ ಹೇಳೋದಕ್ಕೆ ಯಾಕಷ್ಟು ಹೆದರ್ಕೋತಾ ಇದ್ದೀವಿ? Why are we scared?
ಸತ್ಯದ ಅನ್ವೇಷಣೆಯಲ್ಲಿ ನಾವೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಶ್ರೀಲಕ್ಷ್ಮಿಯವರ ಪ್ರಶ್ನೆಗೆ ನನ್ನ ಉತ್ತರ, ಯಾರು ನಮ್ಮನ್ನು ಹೇಗಾದರೂ ಗ್ರೂಪ್ ಮಾಡಲಿ, ನಾವು ಕೇಸರಿ ಅಂತನಾರು ಮಾಡಲಿ, ಎಡ ಬಲ ಯಾವುದೇ ನಿರ್ಧಾರವನ್ನು ತಗೊಳ್ಳಿ, ನಾವು ಕರೆಕ್ಟಾಗಿ ಸ್ಟ್ಯಾಂಡ್ ಆದರೆ ನಮ್ಮನ್ನು ಎದುರಿಸುವಂಥವ್ರು, ಮೂಲೆ ಗುಂಪು ಮಾಡುವಂಥವ್ರು ಅಥವಾ ನಮ್ಮನ್ನು ತುಳಿಯುವಂಥವ್ರು ಯಾರಿಗೂ ನಾವು ಎದುರುವಂಥ ಅವಶ್ಯಕತೆ ಇಲ್ಲ. ಆ ವಿಷಯದಲ್ಲಿ ವಿಜಯವಾಣಿ ಸಂಪಾದಕನಾಗಿ ನಾವು ಅದನ್ನು ನಿರ್ವಹಣೆ ಮಾಡಿದ್ದೀವಿ. ಸೊ ಎದುರಿಸಿದ್ದೀವಿ, ಸ್ಟ್ಯಾಂಡ್ ಆಗಿದ್ದೀವಿ. ಇವತ್ತು ಇಡೀ ರಾಜ್ಯದಲ್ಲಿ ನಂಬರ್ 1 ಪೊಸಿಷನಲ್ಲಿ ಇರೋದಕ್ಕೆ ನಮ್ಮ ರಾಷ್ಟ್ರೀಯ ನಿಲುವು ಕಾರಣ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಪ್ರಭಾವಗಳು ಬರ್ಬೋದು, ಪ್ರಭಾವಗಳು ಬಂದರೆ ಏನಂತ ಬರ್ಬೋದು, ಒಂದಷ್ಟು ಇದನ್ನು ಎದುರಿಸ್ತಾರೆ. ಆದರೆ ಒಬ್ಬ ಸಂಪಾದಕ, ಒಬ್ಬ ಪ್ರಕಾಶಕ, ಒಬ್ಬ ಮಾಲೀಕ ಸರಿಯಾದ ವೇನಲ್ಲಿ ಯೋಚನೆ ಮಾಡುತ್ತಾ ನಮ್ಮ ಸ್ಟ್ಯಾಂಡಿಗೆ ನಾವು ಇರಬೇಕು ಅಂತೇಳಿ ನಾವು ನಿರ್ಧಾರ ಮಾಡ್ಕೊಂಡ್ಬಿಟ್ರೆ ಅದನ್ನು ಯಾರೂ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಭಾವಗಳು ಬರ್ತವೆ, ಸುದರ್ಶನ್ ಅವರು ಹೇಳಿದರು, ಹೌದು ಪ್ರಭಾವಗಳು ಬರ್ತವೆ. ಸೋಷಿಯಲ್ ಮೀಡಿಯಾ ಮೂಲಕ ದಿಕ್ಕು ತಪ್ಪಿಸುವಂಥ ಕೆಲಸಗಳು ನಡೀತವೆ. ಈಗ ಸೋಷಿಯಲ್ ಮೀಡಿಯಾಗಿಂತ ಇನ್ನೊಂದು ಭೀಕರ ಅನಾಹುತಗಳನ್ನ ಕ್ರಿಯೇಟ್ ಮಾಡ್ತಿರುವಂಥದ್ದು AI. Artificial ಇಂಟೆಲಿಜೆನ್ಸಿಂದಾಗಿ ಒಂದಷ್ಟು ಫೇಕ್ ಫೋಟೋಸು, ಫೇಕ್ ವಿಡಿಯೋಸು, ನಿಮ್ಗೆ ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅನ್ನೋದನ್ನು ಡಿವೈಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಗುರುತಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರದ ಸ್ಥಿತಿಗಳು, ಸಂದರ್ಭಗಳು ಬರುವಂಥದ್ದು ನಾವು ಆಲ್ರೆಡಿ ನೋಡ್ತಾ ಇದ್ದೀವಿ. ಸೊ ಮೊನ್ನೆ ಒಬ್ಬರು ಸಚಿವರು ಒಂದು ಫೋಟೋನ, ಫೇಕ್ ಫೋಟೋನ ಟ್ವೀಟ್ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ್ರು. ಇದೆಲ್ಲವೂ ನಮ್ಗಳಿಗೆ ಗೊತ್ತಿದೆ. ಅಂಥ ಸಂದರ್ಭದಲ್ಲಿ ನಾವು ಸತ್ಯದ ವಿಚಾರವಾಗಿ ಸತ್ಯಕ್ಕೆ ಎದ್ದು ನಿಂತು ನಾವು ಎದುರಿಸುವಂಥ ಪ್ರಯತ್ನವನ್ನು ಮಾಡಿದಾಗ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೂ ನಾವು ರೆಡಿ ಇರ್ತೀವಿ. ಸೊ ಅದು ಒಂದು ತಮಗೆ ಗೊತ್ತಿದೆ ಆಲ್ರೆಡಿ. ಸೊ ಹಿಂದೆ ಶ್ರೀಲಕ್ಷ್ಮಿಯವರೇ ಇದ್ದಾಗ ದಿಗ್ವಿಜಯ ನ್ಯೂಸ್ ಚಾನಲಲ್ಲಿ ಒಂದು ರಿಪೋರ್ಟ್ ಬೆಳಗ್ಗೆ ಪಬ್ಲಿಷ್ ಆಯಿತು. ಸೊ ಆಗ ಯಾವುದೋ ಸರ್ಕಾರ ಇತ್ತು, ಯಾರೋ ಮಿನಿಸ್ಟ್ರ್ ಇದ್ದರು. ಅದು ಒಂದು ಸುದ್ದಿನ ಅವಾಯ್ಡ್ ಮಾಡಬೇಕು ಅಂತೇಳಿ ನಮ್ಮ ಎಡಿಟೋರಿಯಲ್ ಟೀಮ್ನ ಟ್ರೈ ಮಾಡಿದರು ಕಂಟ್ರೋಲ್ ಮಾಡಲಿಕ್ಕೆ. ಆ ನಂತರದಲ್ಲಿ ನಮ್ಮ ಮಾಲೀಕರಿಗೆ ಫೋನ್ ಮಾಡಿ ಕೇಳಿದರು, ಇಲ್ಲೆಲ್ಲ ಈ ಥರದೊಂದು ಸುದ್ದಿ ಬರ್ತಾ ಇದೆ, ಅದೊಂದು ನಿಲ್ಲಿಸಬೇಕು ಸರ್, ಜನರಿಗೆ ತಪ್ಪು ಮಾಹಿತಿ ಹೋಗುತ್ತೆ ಅಂತೇಳಿ. ತಪ್ಪು ಮಾಹಿತಿ ಹೋಗ್ತಾ ಇರಲಿಲ್ಲ, ತಪ್ಪಲ್ಲ ಅದು ಸರಿ ಅನ್ನೋದು ನಮ್ಗಳಿಗೆ ಗೊತ್ತಿತ್ತು. ಹಾಗಾಗಿ ನಾವು ಅದು ಇಡೀ ದಿನ ನಾವು ಅದನ್ನು ಸುದ್ದಿನ ಪ್ರಸಾರ ಮಾಡಿದ್ವಿ. ಒಬ್ಬ ಸಚಿವರು ಅವತ್ತು ರಾಜೀನಾಮೆ ಕೊಟ್ಟರು. ಅಂದರೆ ಸತ್ಯಕ್ಕೆ ನಾವು ನಿಷ್ಠರಾಗಿ ಕೆಲಸ ಮಾಡಿದರೆ ಅದರ ಪರಿಣಾಮ, ಪ್ರತಿಫಲ ನಮ್ಗೆ ಯಾವತ್ತೂ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೋಫೋರ್ಸ್ ಹಗರಣ ಬಯಲಿಗೆ ಬಂದಿದ್ದು ತನಿಖಾ ಪತ್ರಿಕೋದ್ಯಮದಿಂದ. ಕರ್ನಾಟಕದಲ್ಲಿ ಅಕ್ರಮ ಗಣಿಗಾರಿಕೆ ಬಯಲಿಗೆ ಬಂದಿದ್ದು ತನಿಖಾ ಪತ್ರಿಕೋದ್ಯಮದ ಫಲವಾಗಿ. ನಿಮ್ಗೆಲ್ರಿಗೂ ಗೊತ್ತಿರಬೇಕು, ಮಂಡ್ಯದಲ್ಲಿ ಅಂಗರಳ್ಳಿ ಜೀತ ಪ್ರಕರಣ ಬಯಲಿಗೆ ಬಂದಿದ್ದು ಪತ್ರಿಕೋದ್ಯಮದ ಒಂದು ಪಾತ್ರ ಇತ್ತು ಅದರಲ್ಲಿ. ಸೊ ಅವತ್ತಿಗೂ ಕೂಡ ಯಾವುದೇ ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಅವತ್ತು ಪ್ರಿಂಟ್ ಮಾಧ್ಯಮನೇ ಆ ಒಂದು ಹಗರಣವನ್ನು, ಅದೊಂದು ಕರಾಳತೆಯನ್ನು ಜಗತ್ತಿಗೆ ತೋರಿಸ್ಕೊಟ್ಟಂಥ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಈ ಎಲ್ಲ ಸನ್ನಿವೇಶಗಳಲ್ಲಿ ನಮಗಿರೋ ಸವಾಲೇನಂತಂದರೆ, ಇವತ್ತು ಸತ್ಯದ ಅನ್ವೇಷಣೆಗೆ ತಕ್ಕ ಜನ ಸಿಗ್ತಾ ಇಲ್ಲ, ತನಿಖಾ ಪತ್ರಿಕೋದ್ಯಮಕ್ಕೆ ಪತ್ರಕರ್ತರು ಸಿಗ್ತಿಲ್ಲ ಅನ್ನೋದೊಂದು ಅಳುಕಿದೆ. ಇವತ್ತು ನಮ್ಮ ಮುಂದೆ ತುಂಬ ಯುವ ಪತ್ರಕರ್ತರು, ಯುವಜನರು ನಮ್ಮ ಮುಂದೆ ಇದ್ದೀರಿ, ತಾವೆಲ್ಲ ಕೇಳಿಸ್ಕೊಳ್ತಾ ಇದ್ದೀರಿ. ಪತ್ರಿಕೋದ್ಯಮದಿಂದ ಹೊರಗಡೆ ಬರ್ತಿರೋರಿಗೆ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಕೆಲಸ ಬೇಕಾಗಿದೆ, ಪತ್ರಿಕೋದ್ಯಮದಲ್ಲಿ ಅವರಿಗೆ ಉದ್ಯೋಗ ಸಿಗ್ತಿಲ್ಲ ಅನ್ನೋದೊಂದು ಆತಂಕ ಇದೆ. ಸೊ ಅದೆಲ್ಲದರ ಪರಿಣಾಮ ನಮಗೆ ತನಿಖಾ ಪತ್ರಕರ್ತರ ಕೊರತೆ ಕಾಡ್ತಾ ಇದೆ ಪತ್ರಿಕೋದ್ಯಮದಲ್ಲಿ. ಸೊ ಈ ಎಲ್ಲ ಸಮಸ್ಯೆಗಳ ನಡುವೆನೂ ಕೂಡ ನಮ್ಮನ್ನು ನಾವು ಗುರುತಿಸ್ಕೊಳ್ಳುವಂಥದ್ದು, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳುವಂಥದ್ದು, ನಮ್ಮನ್ನು ನಾವು ರಾಷ್ಟ್ರೀಯತೆ ಪರವಾಗಿ ನಮ್ಮನ್ನು ಐಡೆಂಟಿಫೈ ಮಾಡ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಕನ್ನಡ ಸೇರಿದಂತೆ ಎಲ್ಲ ಪ್ರಾದೇಶಿಕ ಪತ್ರಿಕೆಗಳಲ್ಲೂ ಅದೊಂದು ಸ್ಟ್ಯಾಂಡ್ ಇದೆ. ಅಂದರೆ ಆಯಾ ನಾಡಿನ, ಆಯಾ ಭಾಷೆಯ, ಆಯಾ ಭಾಗದ ಇದನ್ನು ಕಾಪಾಡಿಕೊಳ್ಳುವಂಥ ಕೆಲಸವನ್ನು ಪತ್ರಿಕೆಗಳು ಮಾಡ್ತಾ ಇದ್ದಾವೆ. ಅದು ಯಾವುದೇ ಪತ್ರಿಕೆ ಅಂತೇನಿಲ್ಲ, ಫ್ರಂಟ್ಲೈನ್ ಪತ್ರಿಕೋದ್ಯಮದಲ್ಲಿ ಅದನ್ನು ನಾವು ಗುರುತಿಸ್ತಾ ಇದ್ದೀವಿ, ಕಾಣ್ತಾ ಇದ್ದೀವಿ. ಪೈಪೋಟಿಗಳು ಸಹಜವಾಗಿರ್ತವೆ ಸರ್ಕ್ಯುಲೇಷನ್ ವಿಷಯದಲ್ಲಿ, ಆದರೆ ರಾಷ್ಟ್ರೀಯತೆ ವಿಷಯ ಬಂದಾಗ ಎಲ್ಲ ಪತ್ರಿಕೆಗಳು ಒಂದಾಗಿ ಕೆಲಸ ಮಾಡಿದರೆ ನಮ್ಮನ್ನು ನಾವು ಕಾಪಾಡ್ಕೋಬೋದು. ಈ ಗೊಡ್ಡು ಬೆದರಿಕೆಗಳಿಗೆ, ಸೊ ಬ್ಲ್ಯಾಕ್ ಮೇಲರ್ಸ್ಗಳಿಗೆ ನಾವು ಮಣೆ ಹಾಕಬೇಕಾಗಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.